ಇದು ಇತ್ತ बनाना हाऊस टिश्यू कल्चर ಬಾಳೆಹಣ್ಣನ್ನು ತೊಟ್ಟವಿದೆ, ರಾಜಾಪುರಿ ಜವಾರಿ ವೆರೈಟಿ. ಎಲ್ಲರಿಗೂ ನಮಸ್ಕಾರ. ನಾನು ಸಂದೀಪ್ ಪಾಟೀಲ್, ಬನಾನಾ ಹೌಸ್ದಿಂದ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಕರ್ತೀನಿ. ಇದು ಬನಾನಾ ಹೌಸ್ ಬಾಳೆ ಬನಾನಾ ಹೌಸ್ ಟಿಶ್ಯೂ ಕಲ್ಚರ್ ಬಾಳೆಹಣ್ಣಿನ ತೊಟ್ಟವದ ಜವಾರಿ ವೆರೈಟಿ, ಬಾಳೆ ಜವಾರಿ ವೆರೈಟಿ, ರಾಜಾಪುರಿ ಮೀನ್ಸ್. ರೈತಿದ್ರೆ
ಭೀಮರಾಯ್ ಸಂಗಪ್ಪ ದೇವರ.
ಭೀಮ್ರಾಯ್ ಸಂಗಪ್ಪ ದೇವರಾಯ್, ಸಾಕಿನ್
ನಿವರ್ಗಿ.
ನಿವರ್ಗಿ ನಿವರ್ಗಿ ತಾಲೂಕು ಚಡಚಣ, ಜಿಲ್ಲೆ ವಿಜಾಪುರದಿಂದ, ಕರ್ನಾಟಕ.
ಚಡಚಣ.
ಆ, ಬಾಳೆ ಗಿಡ. ಸರ್, ನೀವು ಎಲ್ಲ ಸರಿ ಎಷ್ಟು ಬಾಳೆ ಜವಾರಿ ಹೆಚ್ಚಿದ್ರಿ?
ಹಾಂ, ಇದು ಮುನ್ನೂರು ಗಿಡ ಹಚ್ಚಿದ್ವಿ ರೀ.
ಹ್ಮ್. ಇದು ಎಷ್ಟು ಎಕರೆ ಬಾಳೆಹಣ್ಣಿನ ತೊಟ್ಟವಿದೆ?
ಇದು ಹೆಚ್ಚು ಕಡಿಮೆ ಅರ್ಧ ಎಕರೆ ಇದೆ ರೀ.
ಅರ್ಧ ಎಕರೆ. ಇವತ್ತು ಈ ಬಾಳೆ ತೊಟ್ಟಕ್ಕೆ ಆ, ಎಷ್ಟು ದಿನ ಪೂರ್ತಿ ಆಗಿದೆ?
ಇದಕ್ಕೆ ಹೆಚ್ಚು ಕಡಿಮೆ ಹತ್ತು ತಿಂಗಳು ಮುಗಿದ ರೀ.
ಜವಾರಿ ರಾಜಾಪುರಿ.
ಹ್ಞೂ.
ಹ್ಮ್. ಆ, ಈ ಬಾಳೆ ತೊಟ್ಟಕ್ಕೆ ಎಷ್ಟು ಗೊಬ್ಬರ ಹಾಕಿದ್ರಿ?
ಇದಕ್ಕೆ ಮೂರು ಟ್ರೈಲಿ ಹಾಕೀನಿ ರೀ ಇದಕ್ಕಷ್ಟೇ.
ಆ, ಸ ತಿಪ್ಪಿನ ಗೊಬ್ಬರ?
ಹಾಂ, ತಿಪ್ಪೆ ಗೊಬ್ಬರ.
ಏ ಆ, ಇಲ್
ಸರ್ಕಾರಿ ರಾಸಾಯನಿಕ ಗೊಬ್ಬರ ಅಂದ್ರೆ ಅದು ಒಂದು ಎರಡು ಸಲ ಮೂರು ಸಲ ಹಾಕೀನಿ ರೀ.
ಹಾ.
ಹಾಂ.
ಆ,
ದಾಸವಿಸ ಮತ್ತು ಜಿಂಕ, ಪೆರಾಸ, ಮೆಗ್ನೇಷಿಯಮ್.
ಹ್ಮ್.
ಹ್ಞೂ.
ಇದು ಇತ್ತ ಬಾಳೆ ಆ, ಇದು ಇತ್ತ ಬನಾನಾ ಹೌಸ್ ಟಿಶ್ಯೂ ಕಲ್ಚರ್ ಬಾಳೆಹಣ್ಣನ್ನು ತೊಟ್ಟವಿದೆ, ರಾಜಾಪುರಿ ಜವಾರಿ ವೆರೈಟಿ. ಆ, ತಮಗೆ ಆ, ತಮಗೆ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಬೇಕಾದ್ರಿ ಆ, ಮೊದಲು ಇತ ಅನೇಕ ರೈತರೇ ಆ, ಅನುಭವಗಳನ್ನು ನೋಡಿ ಆ, ಆಮೇಲೆ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಿ.
ನೋಡಿ.
ಆ, ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ. ಧನ್ಯವಾದಗಳು.